ಮತ್ತೇನ್ರಿ ಮಂಜಣ್ಣ?
ಅರೇ ಏನ್ರಪ್ಪ, ಒಂದ್ ಕೈ ಇಟ್ರ ನಾವು ಬೀಳಪ್ಲೇವಿ. ಮತ್ತೇನ್ರಣ್ಣ, ಬಂದಿರಿಲ್ಲ?
ಮಂಜಣ್ಣ, ಸ್ವಲ್ಪ ಕೆಲಸ ಐತಪ್ಪ.
ಹಾ, ಏನ್ ಹೇಳ್ರಿ?
ಮಂಜಣ್ಣ, ನಮ್ಮ ಖೂನಾದವ್ರ ಮನುಷ್ಯಂದು ಆಧಾರ್ ಕಾರ್ಡ್ ಕಳ್ದದ ಒರಿಜಿನಲ್.
ಹಾ ಹಾ.
ಅವು ಜಿರಾಕ್ಸ್ನೂ ಇಲ್ಲ ನಮ್ಮಲ್ಲಿ. ಎಷ್ಟು ಹುಡುಗರ ಮನ್ಯಾಗ ಸಿಗದಿಲ್ಲ ಅದು. ಈ ಆಧಾರ್ ಕಾರ್ಡ್ ಇಲ್ಲಪ್ಪ, ಇಲ್ಲಂದ್ರೆ ಅದು ಸ್ಕೂಲ್ದಾಗೂ ತಗೊಂಗಿಲ್ಲ. ಅದು ಏನು ಬ್ಯಾಂಕ್ ಪಾಸ್ಬುಕ್ ಆಗಂಗಿಲ್ಲ. ಮತ್ತೆ ಬೇರೆ ಕೆಲಸ ಏನು ಆಗಂಗಿಲ್ಲಪ್ಪ. ಆ ಹೊಸ ಅಪ್ಲಿಕೇಶನ್ ಹಾಕ್ಲಕ್ ಹೋಗ್ಯಾರ ಅವರು.
ಹಾ ಹಾ.
ಅದು ರಿಜೆಕ್ಟ್ ಹಾಕ್ಲತ್ತಾರಲ್ಲ, ಅವ್ರು ರಿಜೆಕ್ಟ್ ಆಗ್ಲತ್ತದ. ಅದ್ರ ಬಗ್ಗೆ ಏನಾರ ಅದೇ ನಿಮ್ಮ ಮಾಹಿತಿ?
ಅರೇ, ಇಷ್ಟು ಈಸಿ ಆದಲ್ರಿ ಅದು. 1947 ಅಂತ ಹೇಳಿ ಏನ್ ಸ್ವಾತಂತ್ರ್ಯ ಸಿಕ್ಕಿದ ವರ್ಷದ್ದು ಇಸ್ವಿ ಏನದ, 1947 ಅಂತ.
ಹಾ, ಹಾ.
ಈ ಆಧಾರ್ ಕಾರ್ಡ್ ಸಹಾಯವಾಣಿ ಸಂಖ್ಯೆ ಆದ್ರಿ. ಅದು ನೀವು ಆಧಾರ್ ಕಾರ್ಡ್ ನಂಬರು ನೆನಪಿರ್ಲಿಲ್ಲ, ನಿಮ್ಮಲ್ಲಿ ಎಲ್ಲ ಕಳ್ಕೊಂಡಿದ್ರಿ ಅಂದ್ರು ಆ 1947, 1947 ಕಾಲ್ ಮಾಡ್ಬೇಕು. ಅವರು ನಿಮ್ಮ ಹೆಸರು ಕೇಳ್ತಾರ, ನಿಮ್ದು ಜನ್ಮ ದಿನಾಂಕ ಕೇಳ್ತಾರ, ಮತ್ತು ನೀವು ನಿಮ್ಮ ತಾಲೂಕಿನ ಪಿನ್ ಕೋಡ್ ಕೇಳ್ತಾರ. ಹೇಳಿದ್ರೆ ಸಾಕು, ಅವ್ರು ಏನದಲ್ಲ ಅಲ್ಲಿ ನೋಂದಾವಣಿ ಸಂಖ್ಯೆ ಕೊಟ್ಬಿಡ್ತಾರ. ಆ ಆಧಾರ್ ಕಾರ್ಡ್ನಾಗ ಏನ್ ಮೊಬೈಲ್ ನಂಬರ್ ಕೊಟ್ಟಿರ್ತೀರಿ, ಆ ಮೊಬೈಲ್ ನಂಬರ್ ತಗೊಂಡು ಅಲ್ಲಿ ಆನ್ಲೈನ್ ಸೆಂಟರ್ದಾಗ ಹೋಗಿ ಪ್ರಿಂಟ್ ತೆಕ್ಕೋಬೇಕು. ಇಷ್ಟೇ ಆದ್ರಿ ಇದೇನು.
ಒಬ್ಬ ನೋಡಪ್ಪ, ನನಗೆ ಖೂನ ಇದ್ದಿಲ್ಲ ಅದು. ಮತ್ತೆ ಪಾಪ ಅವ್ರಿಗೆ ಏನ್ ಖೂನ ಇರೋದು?
ಹಾ, ಹಾ.
ಚಲೋ ಆಯ್ತು, ಹೇಳಿ ಚಲೋ ಆಯ್ತು. ನಾ ಹೋಗಿ ಹೇಳ್ತೀನಿ. Thanks ಅಪ್ಪ ಅಣ್ಣ.
Thanks. ನೋಡ್ರಿ, ಇದೇ ರೀತಿ ಯಾರೆಲ್ಲ ಆಧಾರ್ ಕಾರ್ಡ್ದು ಅಸಲಕ ಏನೋ ಕಳ್ಕೊಂಡಿರ್ತೀರಿ, ಏನೋ ಸಮಸ್ಯೆ ಇತ್ತಪ್ಪ ಅಂತಂದ್ರು 1947 ಆಧಾರ್ ಕಾರ್ಡ್ ಸಹಾಯವಾಣಿ ನಂಬರ್ಗೆ ಏನದಲ್ಲ ಕಾಂಟ್ಯಾಕ್ಟ್ ಮಾಡಿ ನೀವು ಸಮಸ್ಯೆ ಬಗೆಹರಿಸ್ಕೋಬೇಕು ಅಂತ ಹೇಳ್ತಾ, ಈ ವಿಡಿಯೋ ನಿಮಗ ಇಷ್ಟ ಆಗಿತ್ತಪ್ಪ ಅಂದ್ರು ಖಾಲಿ ಶೇರ್ ಮಾಡ್ರಿ ಅಷ್ಟೇ, ಲೈಕು ಮತ್ತು ಫಾಲೋ ಮಾಡ್ಲಿಕ್ಕಿಲ್ಲ. ನಮಸ್ಕಾರ.